ಅಲ್ಲ ಜಯಿ, ನೀನಿದ್ಕ ನನ್ನ ಮಾನ ಮರ್ಯಾದೆ ಉಳ್ಕಂತ ನೋಡು, ಇಲ್ಲ ಅಂದಿದ್ರ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡೋದು.
ಏ ಹ್ಞೂ ಕಣಪ್ಪ, ನನಗೆ ನೇಹ ಇಂತೇಳು ಅಂತೇಳಿ ನನಗೆ ಮೊದಲೇ ಗೊತ್ತಿತ್ತು. ಆದ್ರೂ ಏನು ಮಾಡೋದು, ನೀನು ನನ್ನ ಮಾತು ನಂಬ್ತಿದ್ದಿಲ್ಲಲ್ಲ, ಅದಕ್ಕೆ ಸುಮ್ಮನೆ ಆಯ್ತಿದೆ ಅಷ್ಟೇ.
ನನ್ಗೆ ಆಕಿ ಆ ಮುಂಡೆಲ್ಲ ಹೆಸ್ರು ಹೇಳ್ಬೇಡ ನೇಹ ಅಂತ ಹೇಳಿದ್ರೆ ಮೈಯೆಲ್ಲ ಉರ್ದೋಗುತ್ತಾ. ಮಾಡಕ್ಕ ಹೆಸ್ರು ಹೇಳಕ್ಕ ಹೋಗ್ಬೇಡ. ಆಕಿ ಲೌಡಿ ನಮ್ಮ ಮನೆ ಹತ್ರಕ್ಕೆ ಬಂದ್ರೆ ಒತ್ ಕಳ್ಸು, ಸರಿ ಏನಾ?
ಜಯಮ್ಮ ನನ್ನ ಮಗಳ ಜೊತೆ ಇರೋದು ನೋಡಿದ್ರೆ ಮೈಯೆಲ್ಲ ಉರಿತೈತಿ. ಏನಾರು ಮಾಡಿ ಒಂದು ಮುಂಡೆ ಸಾಯಿಸ್ಬಿಡ್ಬೇಕಲ್ಲ, ಸುಮ್ಮನೆ ಇಟ್ಕೊಂಬಾರ್ದು. ಎದಕ್ಕಾರು ಇವಳು ನಮ್ಮ ಮಟ್ಟಿಲಿದ್ದಾಳತ್ತು. ಏ ಇಲ್ಲ ಕಣ್ರಿ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನಾನಿಂತ ಕೆಲಸ ಮಾಡೋಕ್ಕೆ ಹೋಗೋಕ್ಕಿಲ್ಲ. ನೀನೇ ನನ್ನ ಜೀವ ಕಣ್ರಿ, ನಾನಿಂತ ಕೆಲಸ ಮಾಡೋಕ್ಕಿಲ್ಲ ಇನ್ನೊಂದ್ಕಿತ. ನಿನ್ನನ್ನೇ ನನ್ನ ಪರದೈವ ಅನ್ಕೊಂಡು, ನನ್ನ ಪತಿಯೇ ಪರದೈವ ಅಂತೇಳಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಇನ್ನೊಂದ್ಕಿತ ಇಂಥ ತಪ್ಪು ಮಾಡೋಕ್ಕಿಲ್ಲ ಕಣ್ರಿ, ನನ್ಗೆ ಅನ್ಯಾಯ ಮಾಡಬೇಡ.
ಜಯಿ, ತಪ್ಪು ಎಲ್ಲಾರು ಮಾಡ್ತಾರ, ತಪ್ಪು ಮಾಡ್ದಂಗೆ ಯಾರು ಇರ್ತಾರೆ ಹೇಳು? ಅದನ್ನ ಕ್ಷಮಿಸ್ಕೊಂಡು ಬಾಳ್ಕೊಂಡು ಹೋದ್ರೆ ಬದುಕು ಆ, ಚೆನ್ನಾಗಿರು ಮತ್ತೆ ಇನ್ಮ್ಯಾಗಾದ್ರೂ ನಾನು ನೀನು.
ಹ್ಞೂ ಮಾಡ್ತಾರೆ ಮಾಡ್ತಾರೆ, ತಪ್ಪು ಎಲ್ಲರೂ ಮಾಡ್ತಾರೆ. ನೀನೇನ್ರು ಏನು ಈಗ ಅಪ್ಸರ ಆಗ್ಬಿಟ್ಟಾಳೆ ನಿನಗೆ. ಹ್ಞೂ ನಮ್ಮ ಅಣ್ಣನ ಮಗಳನ್ನ ಒಳಕ್ಕೆ ಹೊರಗೆ ಕಳ್ಸುತ್ತಷ್ಟೇ. ಈ ಜಯಮ್ಮಂಗ ಏನಾದರೂ ಮಾಡಿ ಊಟದೊಳಗೆ ವಿಷ ತಂದು ಕೊಡ್ತೀನಿ, ಅವಾಗೈತಿ. ಫಸ್ಟು ಇವನು ಹೋಲಿ ಹೊರಕ.
ಓಯ್ಯವ್ವ ಬಂದಿಯಾ? ನಂಗಂತೂ ಇವತ್ತು ಭಲೇ ಖುಷಿ ಆಗ್ತೈತಿ ನೋಡು. ಹೆಂಗಿದ್ರು ನೇಹ ಹೋಗ್ಬಿಟ್ಲಲ್ಲ, ನನ್ಗದೇ ಖುಷಿ.
ಕರ್ಲಪ್ಪ, ಅನ್ಯಾಯ ಮಾಡಿದ್ರೆ ಹೋಗೇ ಹೋಯ್ತಾರ ಯಾರಾದರೂ ಅಷ್ಟೇ. ತಲೆ ಕೆಡ್ಸ್ಕೊಬಿಡ ಬಿಡು. ಹೋಗು ಹೋಗಿ ಹೊಲಕ್ಕೆ ಹೋಗ್ಬೇಕಂದ್ರೆ ಅವಾಗ ಬರೋಗು.
ಸರಿ ಕಣಂಗೆ, ನೀನು ಇಲ್ಲೇ ಇರು, ಆ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ. ನೀವೇನು ಬರಕ್ಕೆ ಹೋಗ್ಬೇಡ್ರಿ, ಬುತ್ತಿ ಗಿತ್ತಿ ತರಬೇಡ್ರಿ ಕಣ, ನಾನು ಅಲ್ಲೇ ಎಲ್ಲಾರು ತಿನ್ಕೊಂತೀನಿ.
ಹ್ಞೂ ಸರಿ ಕಣಪ್ಪ, ಹುಷಾರು, ಹೋಗ್ಬಿಟ್ಟು ಬಾ.
ಜಯಿ, ಸಂಜೆಗೆ ಫಿಲಮ್ ಕರ್ಕೊಂಡು ಹೋಗ್ತೀನಿ, ರೆಡಿ ಆಗಿರೋ ಸರಿಯೇನಾ? ಎಲ್ಲ ನಾನು ನೀನು ಇನ್ನೂ ಚೆನ್ನಾಗಿ ಆಗ್ಬೋದು. ಅವಾಗ ಮುಂದೆ ಮನೆ ಲಕ್ಷ್ಮಿ ನೋಡಿ ಉರ್ಕನ್ ಸಾಯ್ತಾಳ, ಸರಿಯಲ್ಲ?
ಏ ಏನ ಕಲಿಯಕತ್ತೀಯಪ್ಪ ನೀನು, ನನ್ನನ್ನು ಪಿಲಮ್ ಕರ್ಕೊಂಡೈತಿಯಾ? ಅಯ್ಯೋ ನಂಗಂತೂ ಬಲೆ ಖುಷಿ ಆಗ್ಬಿಡ್ತು ಬಿಡು. ಹೋಗಿ ಬರು ಮತ್ತಕ್ಕ ಪಿಲಮಕ್ ತಾನೆ, ಹೋಗಿ ಬಂದ್ರಾಯ್ತು.
ಹ್ಞೂ ಕಣ್ ಜಯಮ್ಮ, ನಮಗೂ ಹುಡುಗ್ರಾದ್ಮ್ಯಾಗ ನಾವು ಅವಾಗ ಫಿಲಮ್ಗೆ ಹೋಗ್ತಿದ್ದಂಗೆ ಈಗ ಹೋಗಕ್ಕೆ ಆಗ್ತಾನೆ ಇಲ್ಲ. ಅದಕ್ಕೆ ಒಂದು ಫಿಲಮ್ಗೆ ಹೋಗಿ ಬರಮ್ಮ. ಭೀಮಾ ಮತ್ತು ಅದ್ಯಾವುದು ಜೈನ ಕಣ್ಣೋಳಿ ಮೀನ ಮಗದೋಳಿ ಸೊಬಗದ ನೀ ತುಂಬಿದ ಗಗನ ಸಖಿನ ಯಾವುದು ಮೂವಿ ರಿಲೀಸ್ ಆಗೈತಿ, ಹೋಗಿ ಬರಮ್ಮ ಹೊಸಪೇಟೆಕ.
ಏ ನೀನು ಇಷ್ಟ ಹೇಳಕತ್ತೀಯ ಅಂದ್ರೆ ಪಿಲಮ್ಗೆ ಹೋಗಿ ಬಂದ್ಬಿಡುಮಪ್ಪ, ನಾನು ನೀನು ಇಬ್ರು ಹೋಮ. ಹುಡುಗರು ಬೇಡ ತಕ.
ಏ ಹುಡುಗರ್ನ ಎಲ್ಲಿ ಕರ್ಕೊ ಹೋಯ್ತಿ ಹೆಂಗೆ? ಅಮ್ಮನ ಹತ್ರ ಬಿಟ್ಟು ಹೋಯ್ತು ತಕ, ಅಮ್ಮನ ಹತ್ರ ಬಿಟ್ಟು ಹೋಗಮ್ಮ.
ಹ್ಞೂ ಸರಿ ಆಯ್ತು ಬಿಡಪ್ಪ, ನಿಮ್ಮ ಅಮ್ಮನ ಹತ್ರನೇ ಬಿಟ್ಟು ಹೋಗೋಣ, ನಾನು ನೀನು ಪಿಲಮ್ಗೆ ಹೋಗಿ ಬರಮ್ಮ.
ಹ್ಞೂ ನಾನು ಹೊಲಕ್ಕೆ ಹೋಗಿ ಬಂದ್ಬಿಡ್ತೀನಿ. ಅಲ್ಲೇ ಎಲ್ಲ ದೋಸೆ ಇಡ್ಲಿ ಸಿಕ್ಕರು ತಗೊಂಡು ಹೋಯ್ತೀನಿ ಕಣ, ಆ, ತಿನ್ಕೊಂಡು ಹೋಯ್ತೀನಿ. ನೀನೇನು ಅಡುಗೆ ಮಾಡಕ್ಕೆ ಹೋಗ್ಬೇಡ, ನಾನು ಹೋಗಿ ಬರ್ತೀನಿ ಸರಿಯೇನಾ?
ಚಟ್ನ ಬಂದ್ಬಿಡು, ಪಿಲಮ್ಗೋಮ ಪಿಲಮ್ಗೋಮ ಅಂದಿಯಲ್ಲ.
ಏ ಬೇಗನೆ ಬರ್ತೀನಿ, ಹೋಗಿ ಬಂದ್ಬಿಡ್ತೀನಿ ಇರು. ಅಲ್ಲ ಕಣಂಗೆ, ಹುಡುಗರ್ನ ನೀನೇ ನಡ್ಕೊಂಬಿಡು, ನಾನು ಜಯಮ್ಮನ ಫಿಲಮ್ಗೆ ಹೋಗಿ ಬರ್ತೀನಿ.
ಏ, ನಾನು ಮಾಡಕ ಕೆಲಸ ಜಗ್ಗಿ ಅವಪ್ಪ, ನೀನೇ ನೋಡ್ಕೊಂಬಿಡು, ನನ್ನ ಕೈಲಂತೂ ಆಗಕ್ಕಿಲ್ಲ. ಯಾಕೆ ನೀವು ಇಬ್ಬರು ಹೋಯ್ತೀರಿ? ಹುಡುಗರು ಏನು ಮಾಡಿದ್ದು? ಕರ್ಕೊಂಡವ್ರಿ ಹುಡುಗರ್ನವ ಮಕ್ಳು ಮಾಡ್ಕೊಂಡಿರೋ ದಿನ್ಯಾಕ ಅಜ್ಜಿ ತಕ್ಬಿಟ್ಟು ಹೋಗಕ್ಕ ಕರ್ಕೊಂಡು ಹೋಗ್ಬೇಕಪ್ಪ.
ಏ ಅಲ್ಲೇ ಹೆಂಗೆ ಇದಾಗ ಹೆಂಗೆ ಹೆಂಗೆ ಆಡ್ತಿ ನೀನು? ನೋಡ್ಕೊ ಅಷ್ಟೇ, ಇಲ್ದಿರೋದೆಲ್ಲ ಮಾತಾಡಕ್ ಹೋಗ್ಬೇಡ.
ಸರಿ ಬಿಡಪ್ಪ, ಎಡ್ತಿ ಒಟ್ಕೊಂಡ್ಮ್ಯಾಗ ಅವ್ವ ಬೇರೆ ಆಗ್ಬಿಟ್ಲು ನಿನ್ಗ. ಸರಿ ಸರಿ ತಗೋ.
ಏ ಜಯಿ, ನೇಹ ಹೋಗ್ಬಿಟ್ಟವಳಲ್ಲ, ಅಣ್ಣನ ಮಗಳಲ್ಲ, ಒಂಚೂರು ನಮ್ಮವ್ವ ಹಿಂಗೆ ಆಡ್ತಿರ್ತಾಳ, ನಾನು ಹೋಗಿ ಬರ್ತೀನಿ ತಗ.
ಹ್ಞೂ ಸರಿ ಕಣಪ್ಪ, ಆಯ್ತು ಹೋಗಿ ಹುಷಾರಾಗ ಬಾ, ಸರಿ ಏನಾ?
ಹ್ಞೂ ಸರಿ ಸರಿ ಆಯಿತು. ಅವ್ವ ಹೊಲಕ್ಕೆ ಹೋಗಿದ್ದು ಬರ್ತೀನಿ ಕಣಂಗೆ.
ಹ್ಞೂ ಸರಿ, ಹುಷಾರು, ಬೇಗ ಬಾ.
ಹ್ಞೂ ಮಧ್ಯಾಹ್ನಕ್ಕ ಏನು ಸಬ್ಬಕ್ಕಿ ಪಲ್ಯ ಹಾಕ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು ಆ, ಸಬ್ಬಕ್ಕಿ ಪಲ್ಯನ ಪಲ್ಯ ಮಾಡಿಬಿಟ್ಟು ಬಸ್ಸಾಂಬಾರು ಮಾಡ್ಬಿಡು ಏನ?
ಸರಿ ಮಾಡ್ತೀನಿ, ಬರೋಗಪ್ಪ ಬರೋಗು.
ಈ ಮುಂಡೆಗೆ ಏನಾರು ಮಾಡಿ ವಿಸಾಕ್ ಸಾಯಿಸಿ ಸಾಯಿಸ್ತೀನಿ ಇವತ್ತು. ತಟ್ಟೆಗೆ ಅನ್ನಕ್ಕ ಪುಳಿಯೋಗರೆ ಮಾಡ್ಕೊಂಬತ್ತೀನಿ ಅಂತೇಳಿ ಅನ್ನಕ್ಕ ವಿಸಾಕ್ ಸಾಯಿಸ್ಬಿಡ್ತೀನಿ ಮುಂಡೆಯ. ಏನತ್ತೆ ಆ ಕಡೆ ತಿರ್ಕೊಂಡು ಒಬ್ಬೊಬ್ಬರೇ ಮಾತಾಡಕತ್ತೀರಾ? ನೇಹ ಹೋಗಿದ್ದು ಬೇಜಾರಾಯ್ತಾ ನಿಮ್ಗ? ಏ ಹಂಗೇನಿಲ್ಲ ಕಣ ಜಯಮ್ಮ, ಎದಕ್ಕೆ ಬೇಜಾರಾಗುತ್ತೆ? ತಪ್ಪು ಮಾಡಿದವರು ಸಿಕ್ಸ್ ಅನ್ಭವಿಸ್ಲೇಬೇಕು. ಹೋದ್ರಾಯ್ತಲ್ಲ ತಕ ನಮ್ಗೆ ಯಾಕ? ಹ್ಞೂ ಸರಿ ಕಣತ್ತೆ, ಆಯ್ತು. ಹಾಂ, ನಾಷ್ಟ ಮಾಡ್ಕೊ ಬರ್ಲೇನಾ? ಏ ಬ್ಯಾಡ ಕಣ್ ಸೊಸೆ, ನೀನು ನನ್ನ ಮುದ್ದಿನ ಸೊಸೆ ತಾನೇ, ನಾನೇ ಇವತ್ತು ಪುಳಿಯೋಗರೆ ಮಾಡ್ಕೊಂಬರ್ತೀನಿ ಇರು ನಿನ್ಗೆ. ಅತ್ತೆ ಅತ್ತೆ ದಿಟ ಹೇಳಕತ್ತೀರಾ ನೀವು ನನಗೆ ಪುಳಿಯೋಗರೆ ಮಾಡ್ಕೊಂಬರ್ತೀರಾ? ಹ್ಞೂ ಕಣತ್ತೆ, ಆಯ್ತು ಆಯ್ತು. ಈ ವಿಚಾರದಾಗ ಯಾರು ಸುಳ್ಳು ಹೇಳ್ತಾರೆ ಹಂಗೆ? ಹೋಗಿ ಪುಳಿಯೋಗರೆ ಮಾಡ್ಕೊಂಬರ್ತೀನಿ ಇರು. ಹ್ಞೂ ಸರಿ ಕಣತ್ತೆ, ಆಯ್ತು, ಮಾಡ್ಕೊ ಬನ್ನಿ. ನೇಹ ಹೋಗಿದ್ದೆ ಹೋಗಿದ್ದು ನಮ್ಮತ್ತೆ ಚೆನ್ನಾಗೇ ನೋಡ್ಕೊಂತಾವಳೆ. ವಿಡಿಯೋ ಬಿಟ್ಟು ಒಳ್ಳೆ ಕೆಲಸನೇ ಮಾಡಿದೆ ನಾನು. ಪುಳಿಯೋಗರೆ ಬೇಕೇ ನಿನಗೆ? ಪುಳಿಯೋಗರೆ ನೀನು ತಿಥಿ ಒಗರೆ ಮಾಡ್ತೀನಿ ಸುಮ್ಮನಿರು ನಿನ್ನ ಇವತ್ತು. ಹೇಗಾದ್ರೂ ಮಾಡಿ ನಿಂಗೆ ಚಟ್ಟ ಕಟ್ಟ ಥರ ಮಾಡ್ತೀನಿ. ಸಿಕ್ತು ಈ ಪುಳಿಯೋಗರೆ, ತಟ್ಟೆಗೆ ಹಾಕಿಟ್ಟೋಗಿದೆ. ಇದ್ರೊಳಕ ಏನಾದ್ರು ಔಷಧಿ ಮಿಕ್ಸ್ ಮಾಡಿ ತಿನ್ಸ್ಬಿಡ್ತೀನಿ. ಹೋದ್ರೋಯ್ತಲ್ಲ, ಹೆಂಗಿದ್ರು ಸ್ಲೋ ಪಾಯ್ಸನು ಅರ್ಚನಾ ಮುಂತ ಇಸ್ಕೊಂಬಂದಿದ್ದಿ, ಯಾವಾಗ್ಲಾರ ಇರಲಿ ಅಂತೇಳಿ ಸರಿಯಾಗಿ ಇಸ್ಕೊಂಬಂದಿದ್ದಿ. ಇವಳ್ಗ ಹಾಕಿ ಸಾಯಿಸ್ತೀನಿ ಒಂಚೂರು. ಈ ಔಷಧಿನ ಎಲ್ಲೋ ಇಟ್ಟಿದ್ನಲ್ಲ, ಎಲ್ಲಿಟ್ಟಿದೆ? ಇಲ್ಲೇ ಇಟ್ಟಿನಿ. ತಕೊಂಡೋಗಿ ಹಾಕ್ಬಿಟ್ಟು ಅನ್ನದೊಳಕ ಇವಳನ್ನ ಸಾಯಿಸೇ ಬಿಡ್ತೀನಿ. ಜಯಮ್ಮ ಜಯ್ಯಿ, ನಿನ್ನಂಥ ಮನೆಯಾಳಿನ ಮನೆಯಾಗ ಇಟ್ಕೊಳ್ಳೋದು. ಹ್ಞೂ ನೀನು ಆ ಇವನ್ ಜೊತೆ ಚಕ್ಕ ನಾಡ್ಕೊಂಬಂದಿರೋ ಲೌಡಿ ಮುಂಡೆ ನೀನು ಚಿನ್ನು ಜೊತೆ. ನಿನ್ಗ ಈ ಮನೆ ಒಳಕ ರಾಣಿದ ಗೌರವ ಬೇಕೆ? ಪಿಲಾ ನೋಡ್ಕೊಯ್ತೆ, ಪಿಲಾಮ ಗಂಡನ ಜೊತೆಗ ಬಾ ನೋಡಿಸ್ತೀನಿ ನಿಂಗೊಂಚೂರು. ಪುಡಿ ಮಿಕ್ಸ್ ಮಾಡಾಯ್ತು. ಇದನ್ನ ಏನಪ್ಪ ಸ್ಲೋ ಪಾಯ್ಸನ್ನ ಹೆಂಗಾದ್ರೂ ಮಾಡಿ ಜಯಮ್ಮಗೆ ತಿನ್ನೋ ಥರ ಮಾಡ್ಬಿಡ್ಬೇಕು. ಲೌಡಿ ಮುಂಡೆ ಹೋದ್ರೋಯ್ತಾಳ. ಈ ಡಬ್ಬನ ಜೊಬ್ಬಳಕ್ಕೆ ಇಟ್ಕೊಂಬಿಡಮ್ಮ, ಯಾರು ಕತ್ಕಿತ್ತ ನೋಡ್ಬಿಟ್ರೆ ಕಷ್ಟ. ತಕೊಂಡೋಗಲ್ಲೆಲ್ಲಾರ ಹೆಸರಾಯ್ತು. ಜೈ ಜೈ ಪುಳಿಯೋಗರೆ ಊಟ ತತ್ತಾನೆ ತಿನ್ನುವೇರು. ಅಯ್ಯೋ ನಮ್ಮ ಅತ್ತೆ ನನ್ನ ಎಷ್ಟು ಇಷ್ಟಪಡ್ತಾರ, ಪುಳಿಯೋಗರೆ ಮಾಡಿ ತಕ್ಕಂದೆ ಬಂದ್ಬಿಟ್ರು ಇಷ್ಟು ಜಲ್ದಿನೇ. ಅತ್ತೆ ನೀವು ನನಗೋಸ್ಕರ ಪುಳಿಯೋಗರೆ ಮಾಡಿದ್ರಾ? ಏ ಹ್ಞೂ ಕಣ ಜಯಮ್ಮ, ನೀನೇ ನನ್ನ ಮುದ್ದಿನ ಸೊಸೆ ಅಂದ್ಮ್ಯಾಗ ನಿನಗೆ ಮಾಡ್ದೆ, ನಿನ್ನ ಮಂದಿ ಮಾಡ್ಲೇನಾ? ತಗೋ ಜಟ ಜಟ ತಿನ್ಕೊಂಬಿಡು, ಬಿಸಿ ಬಿಸಿನ ಚೆನ್ನಾಗೈತಿ ನೋಡು. ಕೊಡಿಯತ್ತೆ ಕೊಡಿಯತ್ತೆ, ನಂಗೆ ಪುಳಿಯೋಗರೆ ಅಂದ್ರೆ ಇಷ್ಟ ಅಂತೇಳಿ ಮಾಡಕ್ಕಂತೆ ಬಂದ್ಬಿಟ್ಟಿರ. ಎಷ್ಟು ಚಟ್ಟ ಮಾಡಿರ, ಹುಳಿ ಮೊದಲೇ ಕಲ್ಸಿದ್ರಿ ಅನ್ಸುತ್ತೆ ಅಲ್ಲ ಅತ್ತೆ? ಏ ಹ್ಞೂ ಕಣಮ್ಮ ಜಯಮ್ಮ, ನಿನ್ಗೆ ಪುಳಿಯೋಗರೆ ಅಂದ್ರೆ ಇಷ್ಟ ಅಲ್ಲ, ಅದಕ್ಕೆ ಬೆಳಿಗ್ಗೆನೆ ಮಾಡಿದ ಕಣ. ಅವ್ನು ರೆಡ್ಡಿಗೆ ಹೇಳಮ್ಮ ಅನ್ಕಂದೆ ಅಷ್ಟಲ್ಲಿ ಹೋಗೇ ಬಿಟ್ಟ ನೋಡು ಕೆಲ್ಸಕ್ಕೆ. ಅಯ್ಯೋ ಕೊಡಿಯತ್ತೆ, ಬಾಯಲ್ಲಿ ನೀರು ಬತ್ತೈತಿ, ತಿನ್ಕೊಂಡ್ ತಿನ್ ಕೊಡಿಯತ್ತೆ ಕೊಡಿಯತ್ತೆ. ತಗೋ ಜಯಮ್ಮ ತಗೋ, ತಿನ್ನು ತಿನ್ನು. ಆ ಅತ್ತೆ ಪುಳಿಯೋಗರೆ ನೋಡ್ತಾ ಇದ್ರೆ ಬಾಯಲ್ಲಿ ಚೆಲ್ಲು ನೀರು ಬರ್ತೈತಿ ಕಣತ್ತೆ. ಏ ರತ್ನಕ ರತ್ನಕ, ಯಾರೇ ಅದು ಇಪ್ಪತ್ತು ಸರಿ ರತ್ನಕ ರತ್ನಕ ಅಂತ ಕೂಗ್ತಿರೋದು, ಅದೇನು ಹೇಳ್ರೆ? ಅಯ್ಯೋ ಅಯ್ಯೋ, ನಿಮ್ ಕೋಳಿ ಸಾವುಕಾರ ಹೊಲದ ಹತ್ರ ಹೋಗವ, ಆಡುವೆ ನಿಮ್ ಮ್ಯಾಕೆನುವೆ ಕೋಳಿನುವೆ ಬಾರಕೋ, ಆಮ್ಯಾಗ ಸಾವುಕಾರ ಬಿಟ್ಟಾರ ನಿನ್ನ. ಅಯ್ಯೋ ಅಯ್ಯೋ, ನಮ್ಮ ಕೋಳಿನುವೆ ಮೇಕೆನುವೆ ಅಲ್ಲಿಗೆ ಹೋಗವ. ಅಯ್ಯೋ ಇದೊಳ್ಳೆ ಕತೆ ಆಗ್ಬಿಡ್ತು ಕಣ. ಜಯಮ್ಮ ಜಯಮ್ಮ, ನೀನು ಊಟ ಮಾಡ್ಕೊಂತ ಇರು, ನಾನೊಂಚೂರು ಅವು ಆಡ್ನುವೆ ಮೇಕೆನುವೆ ಇದು ಕೋಳಿನುವೆ ಎತ್ಕೊಂಬರ್ತೀನಿ, ಸರಿಯೇನಾ? ಇತ್ತಾಗ ಇಟ್ಕೊಂಬರ್ತೀನಿ. ಏ ಸರಿ ಕಣತೆ, ಆಯ್ತು. ನೀವು ಚೆನ್ನಾಗೇ ಮಾಡಿರ್ತೀರ ಪುಳಿಯೋಗರೆ, ನನಗಿಷ್ಟ ಅಂತೇಳಿ ಮಾಡಿದಿರಲ್ಲ, ಚೆನ್ನಾಗೇ ಇರುತ್ತೆ ಬಿಡಿ. ನೀವು ಹೋಗಿ ಬರೋಗಿ, ನಾವು ಊಟ ಮಾಡಿರ್ತೀನಿ. ಸರಿ ಸರಿ, ಹುಷಾರು, ಒಂದು ತುತ್ತಂಗೆ ಬಿಡ್ದಂಗೆ ತಿನ್ಕೊಂಬಿಡು, ಸರಿಯೇನಾ? ಹ್ಞೂ ಸರಿ ಕಣತೆ, ಆಯ್ತು, ತಿಂದಿರ್ತೀನಿ ಬರೋಗಿ. ತಿನ್ನೆ ತಿನ್ನೆ, ಇವತ್ತೇ ನಿನ್ನ ಲಾಸ್ಟ್ ದಿನ, ತಿನ್ನು ತಿನ್ನು, ಮಾಡ್ತೀನಿ ನಿಂಗೊಂದು ಸ್ವಲ್ಪ. ಆಹಾ, ನಮ್ಮ ಅತ್ತೆ ಇವತ್ತು ಪುಳಿಯೋಗರೆ ಚೆನ್ನಾಗಿ ಮಾಡ್ಕೊಬಂದು ಕೊಟ್ಬಿಟ್ಟಾಳೆ. ಇವತ್ತು ಮಾತ್ರ ಒಂದಗ್ಲು ಬಿಡಬಾರ್ದಪ್ಪ, ತಿನ್ಕೊಂಡ್ಬಿಡ್ಬೇಕು, ಅಷ್ಟು ಚೆನ್ನಾಗೈತಿ, ಫುಲ್ಲು ಘಮ ಘಮ ಅಂತ ಐತಿ ಪುಳಿಯೋಗರೆ. ಆಹಾ.
ಇದೇನ್ರಿ ಬಾಯಿಗೊಂದು ತಿತ್ತಿಡೋದ್ರಂಗ ಬಂದ್ಬಿಟ್ಟೆ? ಯಾಕ ಹೊಲಕ್ಕೊಲಿಲ್ವ ನೀನು?
ಏ ನಿಂದೊಳೆ ಚೆನ್ನಾಗೈತು ಕಣ ಜಯಮ್ಮ. ನಾನು ಎಲ್ಲೋಲಿ ಯಾವ ಹೊಲಕ್ಕೋಲಿ ಹೇಳು. ಅಲ್ಲಿ ದೋಸೆ ಯಮ್ಮ ಪದಮ ಇವತ್ತು ಮಾಡೇ ಇಲ್ಲ ಕಣ, ಒಂಚೂರು ದೋಸೆ ಇದು ಪುಳಿಯೋಗರೆ ತಿಂತೀರ, ನಂಗೊಂಚೂರು ತಿನ್ಸ್ಕೊಡೆ.
ಅಯ್ಯೋ ಅಷ್ಟೇನಾ, ಬಪ್ಪ ಮುಂದಕ್ಕೆ ತಿನ್ಸ್ಕೊಡ್ತೀನಿ.
ಅದಕ್ಕೆ ನಾನು ನೆನ್ತಿ ಏನದು ಎಷ್ಟು ಕಷ್ಟ ಅರ್ಥ ಮಾಡ್ಕೊಂತೀನಿ ನೋಡು. ತಿನ್ಸ್ಕೊಡು ತಿನ್ಸ್ಕೊಡು. ಹಾಂ
ಈ ಕಡೆ ಬಾರಪ್ಪ, ತಿನ್ಸ್ಕೊಡ್ತೀನಿ.
ಹ್ಞೂ ಬಂದೆ ಬಂದೆ ಇರು. ಆ ಜಯಮ್ಮ, ನೀನೇನೇ ಪುಳಿಯೋಗರೆ ಮಾಡೋದು ಇಷ್ಟು ಚೆನ್ನಾಗಿ ಮಾಡ್ಬಿಟ್ಟಿದ್ಯಲ್ಲ ನಮ್ಮ ಅವ್ವ ಮಾಡ್ದಂಗ.
ಏನ್ ಆನೇಲ್ ಮಾಡ್ಲಪ್ಪ, ನಿಮ್ಮವನೇ ಮಾಡಿರೋದು ಕಣ. ಮಾಡ್ಬಿಟ್ಟು ತಗೊಬಂದು ಕೊಟ್ಲು ತಿನ್ನು ಅಂತೇಳಿ, ಅದಕ್ಕೆ ನಿನ್ಗೆ ತಿನ್ನಿಸ್ತಕ ತಾನೆ. ಆದ್ರೂ ಅತ್ತೆ ಪುಳಿಯೋಗರೆ ಚೆನ್ನಾಗಿ ಮಾಡ್ತಾಳಲ್ಲ. ನೀನು ನಾನು ಬಾಯಿಗೊಂದು ತುತ್ತಿಡ್ನಿಲ್ಲಪ್ಪ, ಆಗ್ಲೇ ಬಂದು ಕಿತ್ಕೊಂಬಿಟ್ಟೆ.
ಏ ಪೋಸ್ಟು ನಂಗೆ ತಿನ್ಸ್ಬಿಡು ಜೈ. ಅವ್ವ ಏನು ಒಬ್ಬನಿಗೆ ಒಬ್ಳಿಗೆ ಮಾಡಿರ್ತಾಳೆ ಏನ, ಇನ್ನ ಮಾಡಿರ್ತಾಳ ಮನ್ಯಾಗ ಇಟ್ಟಿರ್ತಾಳ, ಆಮ್ಯಾಗ ಹಾಕಂತ ತಿನ್ನುವಂತೆ. ನಾನು ಹೊಲಕ್ಕೆ ಹೋಗ್ಬೇಕು, ತಿನ್ಸ್ಕೊಟ್ಬಿಡು ನಂಗೆ.
ಹ್ಞೂ ಸರಿ ತ ಸರಿ ತಿನ್ನಿಸ್ತೀನಿ, ಹೊಲಕ್ಕೆ ಹೋಗುವಂತೆ. ಬರ್ಬೇಕಾರ ಮರ್ತ್ಕೊಂಬೇಡ, ಪಿಲಮ ಕರ್ಕೊಂಡು ಹೋಯ್ತೀನಿ ಅಂದಿ.
ಏ ಎಷ್ಟು ವರ್ಷ ಆದ್ಮ್ಯಾಗ ಹೋಗ್ಬೇಕತ್ತಾವಿ, ಎದಕ್ ಮರ್ತ್ಕೊಂಡ್ಬಿಡ್ತಾರ? ಹಾ ಎಲ್ಲರೂ ತಪ್ಪು ಮಾಡ್ತಾರ, ಮಾಡ್ದಂಗಿರ್ತಾರೇನ? ಆ ಲಕ್ಷ್ಮಿ ನಮ್ಮನ್ನ ನೋಡಿ ಉರ್ಕನ್ ಸಾಯ್ಬೇಕು ನೋಡು, ಜಯಮ್ಮನುವೆ ರೆಡ್ಡಿ ಬಾವನು ಎಷ್ಟು ಚೆನ್ನಾಗವರ ಅಂತೇಳಿ ಉರ್ಕನ್ ಸಾಯ್ಬೇಕು, ಆ ಥರ ಬದುಕು ತೋರ್ಸುಮ.
ಏ ಹ್ಞೂ ಕಣಪ್ಪ, ನಾವು ಹಂಗ ಬದುಕು ತೋರಿಸ್ಬೇಕು, ಇವ್ರಿಗೆಲ್ಲ ಉರಿಸ್ಲೇಬೇಕು. ಇಲ್ಲ ಅಂದ್ರೆ ಇವರು ಅಯ್ಯೋ ಇವಳು ಜಯಮ್ಮ ಹಿಂಗೆ ಆಗ್ಬಿಡ್ತು ಇವಳು ಬದುಕು ಅಂತಾರೆ. ತಗೋ ತಗೋ, ನಾನು ತಿನ್ಕ ಬೇಗ ಬೇಗ ಹೋಗುವೆ. ಚೆನ್ನಾಗಿರ್ಬೇಕಲ್ಲ ಪುಳಿಯೋಗರೆ, ಅದಕ್ಕಪ್ಪ ಚಪ್ಪಾಯ ಚಪ್ಪರ್ಸ್ಕೊಂಡ್ ತಿಂತಿದ್ದಿ.
ಹ್ಞೂ ನಿನಗೂ ಗೊತ್ತು ಅಲ್ಲೇನ ಜಯಮ್ಮ, ನಿಮ್ಮ ಅತ್ತೆ ಎಷ್ಟು ಚಂದ ಮಾಡ್ತಾಳೆ ಪುಳಿಯೋಗರೆನ ಅಂತೇಳಿ. ನಂಗಂತೂ ಅಲ್ಲಿ ಪದಮನ ಹೋಟ್ಲಲ್ಲಿ ಊಟ ಸಿಗದಿರೋದೇ ಒಳ್ಳೇದಾಯ್ತು ನೋಡು, ಎಷ್ಟು ಚೆನ್ನಾಗೈತಿ ಇವತ್ತು ಊಟ.
ಆದ್ರೂ ಈ ನೇಹ ಮಾಡಿದ್ದು ತಪ್ಪು ಅಲ್ವಾ ರೆಡ್ಡಿ? ನನಗಂತೂ ಒಂಥರ ಅನಿಸ್ತೈತಿ ಕಣ, ಇವಳಿಂತ ಕೆಲಸ ಮಾಡ್ಬೋದಾ?
ಹೆಸ್ರು ಎತ್ತಬೇಡ ಜಯಮ್ಮ, ನನ್ಗೆ ಮೈಯೆಲ್ಲ ಉರ್ದೋಗುತ್ತಾ. ಅಲ್ಲಿ ಉಡಿ ಮುಂಡೆ ಹೆಸ್ರು ಎತ್ತಿದ್ರ ಒಳಗಿಂದಲೇ ಉರಿಯುತ್ತ ನನ್ಗೆ. ಅವಳ್ದು ಹೆಸ್ರು ಎತ್ತಕ್ಕೆ ಎತ್ತಕೋಯ್ತಿ. ಹಾಂ ಮಾಡ್ದೋಳ್ ಪಾಪ, ಮಾ ಆಡ್ದೋರ್ ಬೈಲಿ ಏನಕ್ಕ ನಮ್ಗೆ ಯಾಕ ಬಿಡು. ಆ ಲೌಡಿ ಮುಂಡೆ ಅದು ನಮ್ಮನೆ ಒಳಗೆ ಕರ್ಕೊಂಬಂದು ಅವನ ಕೈಲಿ ಅವನ ಜೊತೆ ಸೇರೋಳಲ್ಲ, ಎಂತ ಲೌಡಿ ಮುಂಡೆ ಉಳ್ಬೇಕು ಹೇಳು.
ಏ ನಾನು ಅದೇ ಕಣಪ್ಪ, ನಮ್ಮ ಮನೆಯಾಗ ಬಂದು ಸೇರೋಳ. ನಾನು ಲಕ್ಷ್ಮಿ ವಿಡಿಯೋ ತೋರಿಸ್ತೀನಿ ಅಂತಂದ್ಲು, ನಾನು ನೋಡೇ ಇದ್ದಿಲ್ಲ. ನನ್ನ ಫೋನಾಗ ಐತಿ ಅಂತೇಳಿ ಸುಳ್ಳು ಹೇಳ್ತಾಳ ಅವಳು. ನನ್ನ ಫೋನು ಕಳ್ಸೇ ಇಲ್ಲ ಕಣಾಕಿ.
ಏ ನನಗೆ ಗೊತ್ತೈತೆ ಬಿಡು ಜೈ, ನೀನು ಹೆಂಗ ಅಂತೇಳಿ ನನಗೆ ಗೊತ್ತಿಲ್ಲೇನಾ? ನೀನು ಕಳ್ಸಕ ಬಿಡಕ್ಕೆ ಎಲ್ಲಿ ಬರುತ್ತಾ? ನಿನ್ನ ಹತ್ರ ಇರೋದು ಜಿಯೋ ಮೊಬೈಲು, ಅದು ಹೆಂಗೆ ಬಂದ್ಬಿಡುತ್ತಾ ಹೇಳು.
ನಾನು ಅದನ್ನೇ ಕಣಪ್ಪ, ಇವಳು ನೋಡಿದ್ರೆ ನಿನ್ಗೂ ಕಳ್ಸಿನಿ ನಿಮ್ಮ ಅತ್ತಿಗೆಗೂ ಕಳ್ಸಿನಿ ಅಂತಲ್ಲ, ಹೆಂಗೆ ಕಳ್ಸ್ಬಿಡ್ತಾರೆ ಹೇಳು, ಹೆಂಗೆ ಮಾಡ್ತಾರೆ? ಅಯ್ಯೋ ಇವಳ್ದೊಳೆ ಚೆನ್ನಾಗೈತೆ ಬಿಡು.
ಆದರೂ ಯಾವ್ದು ಹೆಂಗಾರಲ್ಲಿ ಇವಳು ಬುದ್ಧಿ ಅಂತದ್ದು ಅಂತೇಳಿ ನೇಹುನ್ ಬುದ್ಧಿ ನಮಗೆಲ್ಲ ಗೊತ್ತೈತಲ್ಲ, ಇನ್ನು ಮುಂದೆ ನಮ್ಗೆ ಯಾವುದು ತೊಂದರೆ ಆಗಕ್ಕಿಲ್ಲ ತಗೋ.
ಈ ಜಯಮ್ಮ ಮನೆಗಿರೋವರೆಗೂ ಜಯ ಇದ್ದೇ ಇರುತ್ತಪ್ಪ, ನಿನ್ಗಂತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಈ ಜಯಮ್ಮ ಅಂದ್ರೆ ಏನು ತಿಳ್ಕೊಂಬಿಟ್ಟಿಯ? ಅವಾಗಿಂದನೂ ಅಷ್ಟೇ ಈ ಮನೆ ಜಮೀನೆಲ್ಲ ನಾನೇ ತಾನೇ ಉಳಿಸ್ಕೊಟ್ಟಿದ್ದೀನಿ, ಇನ್ನೇನು ಯಾರು ಉಳಿಸ್ಕೊಟ್ರಪ್ಪ ನಿಂಗೆ?
ನೀ ನನ್ನ ಮುದ್ದು ಒಪ್ಸರೇ ಬಿಡೆ, ನೀನಂತೂ ಯಾವುದೂ ಇದು ಮಾಡಲ್ಲ, ನನ್ನ ಬೊಂಬೆ ನೀನು.
ಏ ಹೋಗಪ್ಪ, ನೋಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಊಟನೇ ಖಾಲಿ ಮಾಡ್ಬಿಟ್ಟೆ. ಇರು ಇಟ್ಕೊಂಬತ್ತೀನಿ ಇನ್ನೊಂಚೂರು.
ಏ ಬ್ಯಾಡಕನ, ನಾನು ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ತಿನ್ನಲ್ಲ ನಂಗೆ ಹೊಟ್ಟೆ ತುಂಬ್ಕಂತ ಬಿಡು.
ಏ ಇರೇ ಮರೆ, ಅದೇ ಕಂಗಾಡತಿ, ತಿನ್ಕೊಂಡು ಹೋಗುವಂತೆ. ಇನ್ನೊಂಚೂರು ನಿಮ್ಮವ್ವ ಪುಳಿಯೋಗರೆ ಜಾಸ್ತಿನೇ ಮಾಡಿರ್ತಾಳ, ತಿಂದೋಗುವಂತೆ.
ಏ ಜಯಮ್ಮ, ತಿನ್ಕೊಂಡು ಉಣ್ಕೊಂಡು ಕುತ್ಕೊಂಡ್ರಾ ಹೊಲದ ಕೆಲಸ ಯಾರು ಮಾಡ್ತಾರ? ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಸುಮ್ಮನಿರು. ಆ ಪ್ಲೇಟ ತೊಳೆಯಕ ಇಡೋಗಿ ಹೋಗಿ.
ಹ್ಞೂ ಸರಿ ಕಣಪ್ಪ, ಆಯ್ತು ಹುಷಾರು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡಂಗಂತೂ ನನ್ನ ಮ್ಯಾಗ ಭಾಳ ಪ್ರೀತಿ ಬಂದ್ಬಿಟ್ಟೈತಿ. ಎಷ್ಟು ಚಂದ ನೋಡ್ಕಂತಾನ. ಏ ನಮ್ಮ ಅತ್ತೆನೇ ಹೆಂಗಾದ್ರೂ ಮಾಡಿ ಅವಳ ನೇಹನ್ನ ಹೊರ್ಗಾಕಂಗೆ ಮಾಡ್ದು, ಇನ್ನೂ ಯೋಚನೆ ಇಲ್ಲ ನನ್ಗೆ. ನಮ್ಮ ಅತ್ತೆನೂ ನನ್ನ ಗಂಡನ ಸರಿಯಾಗಿ ಬೊಗ್ಗಿಸ್ತೀನಿ ನಾನು. ಹೇಗಾದ್ರೂ ಮಾಡಿ ಈ ಮನೆಯಾಗ ಜಾಂಡ ಊರಕ್ಕ ಆ ಲಕ್ಷ್ಮಿ ಬಿಟ್ಟಿದ್ ವಿಡಿಯೋನ ನಾನು ಬಿಟ್ಟಿದ್ದು ಒಳ್ಳೇದೇ ಆಯಿತು. ಇವಾಗ ಹೆಂಗಿದ್ರು ನನ್ನ ಗಂಡ ನಮ್ಮ ಅತ್ತೆ ಎಲ್ಲ ನನ್ನ ಸಪೋರ್ಟ್ಗೆ ಇರ್ತಾರೆ, ನನ್ನ ಯಾರು ಸೋಲಿಸ್ತಾರೆ ಹೇಳಿ? ಈ ಜಯಮ್ಮ ಜಯಮ್ಮ ಇತ್ ಕಡೆ ಜಯ ಇದ್ದೇ ಇರುತ್ತೆ, ಬಿಲ್ಡಪ್ ಜಯಮ್ಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.